Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಶ್ರೀ ಚುನ್ನಪ್ಪ ಪೂಜಾರಿ ಇವರ ನೇತೃತ್ವದಲ್ಲಿ ಇಂದು ಗುರುವಾರ ದಿನಾಂಕ ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎ ಪಿ ಎಂ ಸಿಯಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಎ ಪಿ ಎಂ ಸಿಯಲ್ಲಿ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಪ್ರಾರಂಭವಾಗಿದ್ದು ವ್ಯವಸ್ಥಿತವಾಗಿ ನಡೆದಿದೆ. ಇದನ್ನು ವ್ಯವಸ್ಥಿತವಾಗಿ ನಡೆಯಲು ಎಲ್ಲರೂ ಸಹಕಾರ ನೀಡಬೇಕು, ರೈತರ ಹಿತ ಕಾಪಾಡಬೇಕು, ಅನ್ನದಾತರಿಗೆ ಯಾವುದೇ ಅನ್ಯಾಯವಾಗಬಾರದು. ಬೇರೆ ಕಡೆ ಪರ್ಯಾಯ ಕಾಯಿಪಲ್ಯ ಪ್ರಾರಂಭಿಸುವುದು ಕಾನೂನಿನಲ್ಲಿ ಇರುವುದಿಲ್ಲ. ಎ ಪಿ ಎಂ ಸಿಯಲ್ಲಿಯೇ ಹೋಲ್ಸೇಲ್ ಕಾಯಿಪಲ್ಯ ಸೌದಾ ವ್ಯಾಪಾರ ವಹಿವಾಟು ನಡೆಯಲಿದೆ ಎಂದು ಖಡಾಖಂಡಿತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರು ತಿಳಿಸಿದರು. ಉಪಸ್ಥಿತಿ ಸಂಜೀವ್ ಹಾವಣ್ಣವರ್, ಕರ್ನಾಟಕ ರಾಜ್ಯ ರೈತ ಸಂಘ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಸುರೇಶ್ ಪಾಟೀಲ್, ಬೆಳಗಾವಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು, ರಾಜು ಪವಾರ್ ಪದಾಧಿಕಾರಿ, ಕೆಂಪಣ್ಣ ಬಿಸಿರೊಟ್ಟಿ, ರಾಮಗೌಡ ಪಾಟೀಲ್, ಕಾಡಪ್ಪ ಮಗ್ದುಮ್, ಆನಂದ್ ಮಗ್ದುಮ್, ಸಂತೋಷ್ ತರ್ಕಾರ್, ನಾಗರಾಜ್ ದೇಸಾಯಿ, ಕಲ್ಲಪ್ಪ ಮರಡಿ, ಸುರೇಶ್ ಗಸ್ತಿ ಮತ್ತಿತರರು ಇದ್ದರು. TEJ PRABHU NEWS, Sankeshwar.
ಪತ್ರಿಕಾ ಒಂದು ಏನು ಪ- ಪತ್ರಿಕಾ ಪ್ರೆಸ್ ಮೀಟಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರೇ ಮತ್ತು ಮೀಡಿಯಾ ಮಿತ್ರರೇ, ಎಲ್ಲರಿಗೂ ಆ, ನಮಸ್ಕಾರನ ಹೇಳುತ್ತಾ, ತಮಗೆಲ್ಲ ಸ್ವಾಗತನ ಹೇಳುತ್ತಾ, ಇವು ಅದೇ ರೀತಿಯಾಗಿ ನಮ್ಮ ವ್ಯಾಪಾರಸ್ಥರ ಅಧ್ಯಕ್ಷರಾಗಿರ್ತಕ್ಕಂಥ Belagavi A P M C ಏನು ಹೆಸರು ಸತೀಶ್ ಅವರೇ, ನಮ್ಮ ಅದೇ ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರೈತ ಸಂಘದ ರಾಜು ಪವಾರ್ ಸಾಹೇಬ್ರೆ, ಅದೇ ರೀತಿಯಾಗಿ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜು ಹವನ್ ಅವರೇ, ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಸಾಮಗೌಡ ಪಾಟೀಲ್ ಅವರೇ, ಅದೇ ರೀತಿಯಾಗಿ ಮಗ್ದುಮ್ ಅವರೇ, ಆ, ನಮ್ಮೆಲ್ಲ ಮುಖಂಡರ ಇವತ್ತು ಕೂಡ ಈ ಈ ಪ್ರೆಸ್ ಮೀಟಿಗೆ ಭಾಗವಹಿಸಿ ನಮ್ಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಹತ್ತು ರೂಪಾಯಿ ಒಂದು ಬ್ಯಾಗ್ ಜಕಾತಿ ಕೊಟ್ಟದು, ಇಲ್ಲಿ ಒಂದು ನಾಲ್ಕೈದು ಆರು ರೂಪಾಯಿ ರೈತರು ಬೇಕಾದ್ರೆ ಅವ್ರವ್ರ ಹೊಂದಾಣಿಕೆ ಹೊಂದಾಣಿಕೆ ಮೇಲೆ ನಡೀತಕ್ಕಂಥ ಚಟುವಟಿಕೆ. ಯಾಕಂದ್ರೆ ನೋಡ್ರಿ, ವ್ಯಾಪಾರಸ್ಥರು ಉಳಿಲೇಬೇಕು. ವ್ಯಾಪಾರಸ್ಥರು ಅವರು ಕೂಡ ಪ್ರಬಲ ಆದ ಕಾರಣಕ್ಕಾಗಿ ನಮ್ದೇನಾದ್ರ ರೈತರದ್ದು ವಿರೋಧ ಇಲ್ಲ. ರೈತರ ಇವತ್ತ ವ್ಯಾಪಾರ ಮಾಡ್ತಾರಂತ ವ್ಯಾಪಾರಸ್ಥರು ಉಳಿಬೇಕು. ಅವ್ರಿಗೆ ಕೂಡ ಕೆಲವು ಕಮಿಷನ್ ಕೊಡಕ್ಕೆ ನಮ್ಮ ವ್ಯಾಪಾರಸ್ಥರು ಕೂಡ ರೆಡಿ ಅದಾರು. ಆದ್ರೆ ಏನ ಎ ಪಿ ಎಂ ಸಿ ಕಾನೂನುದಾಗ ಚಟುವಟಿಕೆ ಒಳಗೆ ಇಲ್ಲ. ಆದ್ರೂ ಕೂಡ ರೈತರ ವ್ಯಾಪಾರಸ್ಥರು ಯಾರು ಹಾಳಾಗಬಾರ್ದು, ಅವರು ಕೂಡ ಬೆಳಿಬೇಕು. ಅವ್ರು ಇದ್ರೇ ಕೂಡ ನಮ್ ದಿವಸ ಹೋಗ್ತಕ್ಕಂಥ ಚಟುವಟಿಕೆ ಆಗು ಹೋಗ್ತಕ್ಕಂಥ ವ್ಯಾಪಾರ ಸರಬರಾಜು ನಡೀತೈತಿ. ಅವ್ರು ಕೂಡ ನಾವು ರೈತರ ಸಾಥ್ ಕೊಡಕ್ಕೆ ರೆಡಿ ಇದೆ, ಏನು ತೊಂದರೆ ಇಲ್ಲ.
ಈ
ಇಲ್ಲ, ಮೂಲಭೂತ ಅವ್ರ ಸೌಕರ್ಯ ಅಂತೇಳಿ ಅವರೆಲ್ಲ ಸೊಬಗು ಹೇಳತ್ತಾರೋ. ಈಗೆಲ್ಲ ಕೂಡ ಸಾಕಷ್ಟು ಈಗಾಗಲೇ ಪ್ರಾರಂಭ ಆಗೈತಿ. ಇನ್ನು ಇದೊಂದು ಜಾಗ ಸ್ಟಾಕ್ ಐತಿ. ಇನ್ನು ಮೂರು ತಿಂಗಳದಾಗ ನಲವತ್ತ್ಮೂರು ಹೊಸ ಮಾಳಿಗೆ ಇಂಥ ಬಿಲ್ಡಿಂಗ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಗೆ ಕಟ್ಟಾಕಾಗಿ ರೆಡಿ ಆಗ್ಯಾರು. ಆ ಟೆಂಡರ್ ಪ್ರೋಸೆಸ್ ಭಾಳ ಅಂತಂದ್ರೆ ಇನ್ನೊಂದು ಎಂಟು ದಿವ್ಸನಾಗ ಮುಗಿದು ಹತ್ತು ಹದಿನೈದು ದಿವ್ಸನಾಗ ಕೆಲಸ ಕೂಡ ಪ್ರಾರಂಭ ಆಗ್ತೈತಿ. ಇವತ್ತು ಅವರ ಸುಮಾ ಅನಾವಶ್ಯಕ ಇದನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಚಟುವಟಿಕೆ ಮಾಡೋದ್ರಿ. ಈ ವ್ಯಾಪಾರ ನಡೆದದ್ರಿ ಹತ್ತೊಂಬತ್ತು ತಾರೀಕು ಮಟ್ಟ ಇಲ್ಲಿವರೆಗೆ ಹತ್ತು ಹನ್ನೆರಡು ದಿವಸ ಆತು. ಚಟುವಟಿಕೆ ಆರಾಮ್ಸರಿ ಪ್ರಾರಂಭ ಐತಿ. ಏನೂ ಕೂಡ ಚಾಟ್ ಐತಿ, ಏನೂ ಮಳೆಯಾಗ ಕಾಯಿಪಲ್ಯ ತೊಯ್ತಾ ಇಲ್ಲ, ರೈತರಿಗೆ ಯಾವುದೂ ಕೂಡ ಇಲ್ಲಿ ತೊಂದರೆ ಇಲ್ಲ. ವ್ಯಾಪಾರಸ್ಥರ ಅವರ ಅವರ ಸುಮಾರು ಇಪ್ಪತ್ತು ವರ್ಷ ಉಂಡಿರ್ತಕ್ಕಂಥ ಅವ್ರಿಗೆ ಏನ ಲೂಟಿ ಮಾಡಿರ್ತಕ್ಕಂಥ ವ್ಯಾಪಾರಸ್ಥರು, ಏಜೆಂಟ್ರು, ಆ ಲೂಟಿ ಮಾಡಿರ್ತಕ್ಕಂಥ ಮತ್ತೆ ಚಟುವಟಿಕೆ ಮುಂದುವರ್ಸ್ಬೇಕಂತ ಅವ್ರ ಭಾವನೆ ಇರಬೇಕು. ಅದಕ್ಕಾಗಿ ಹೆಂಗೆ ಮಾಡತ್ತಾರ. ನಾವೀ
ಒಳಗಿತ್ತು ಅಲ್ಲಿ ಅಲ್ಲಿ ಇರೋದ್ರಿಂದ ಸಣ್ಣ ವಾಹನ ಮಾತ್ರ ಹೋಗ್ತಿತ್ತು ಅಲ್ಲಿ ಒಳಗಡೆ, ಆಟೋ ರಿಕ್ಷಾ, ಟಮ್ ಟಮ್ ಅದು. ಈ ಸಣ್ಣ ವಾಹನ ಸ ಮತ್ತು ಟಮ್ ಟಮ್ ಹೋಗೋದ್ರಿಂದ ನಮ್ಮ ಬೆಳಗಾವಿ, ನಮ್ಮ ರಾಜ್ಯ, ಕರ್ನಾಟಕ ರಾಜ್ಯದ ಬೇರೆ ಕಡೆ ವ್ಯಾಪಾರಸ್ಥರು ಅಲ್ಲಿ ಒಳಗೆ ಬರ್ತಿರ್ಕಿಲ್ಲ. ಯಾಕಂದ್ರೆ ದೊಡ್ಡ ಗಾಡಿ ಒಳಗೆ ಹೋಗಂಗಿಲ್ಲ. ಅಲ್ಲಿ ಹೋದಾಗ ಅಲ್ಲಿ ಹಮಾಲಿಗಳು ಹಮಾಲಿ ಭಾಳ ತಗೋತಾರೆ ಮತ್ತು ಅಲ್ಲಿ ವ್ಯವಸ್ಥಿತ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದು ಅವರು ಬರ್ಲಿಕ್ಕೆ ಹಿಂದೇಟು ಹಾಕತ್ತಿದ್ರು. ಅದೇ ರೀತಿ ಎ ಪಿ ಎಮ್ ಸಿ ಒಳಗೆ ಸುಸಜ್ಜಿತವಾದ ಕಟ್ಟಡಗಳಿದಾವೆ. ಅಲ್ಲಿ ಇಲ್ಲಿ.
ಎ ಪಿ ಎಮ್ ಸಿಯಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಏನು ಹತ್ತೊಂಬತ್ತು ತಾರೀಕ ನಮ್ದು ಎ ಪಿ ಎಮ್ ಸಿ ಒಳಗೆ ಅಲ್ಲಿ ಪ್ರೈವೇಟ್ ಬಾಜಿ ಮಾರ್ಕೆಟನ್ನು ಬಂದ್ ಮಾಡಿ ಇಲ್ಲಿ ಎ ಪಿ ಎಮ್ ಸಿ ಒಳಗೆ ಪ್ರಾರಂಭ ಆಗೈತಿ. ಹತ್ತೊಂಬತ್ತು ತಾರೀಕಿಂದ್ರ ಇವತ್ತು ಒಳ್ಳೆ ವಹಿವಾಟ, ರೈತರಿಗೆ ಯಾವ ರೀತಿಯೂ ತೊಂದರೆ ಇಲ್ಲ. ಭಾಳಷ್ಟು ವ್ಯಾಪಾರಸ್ಥರು ಬಂದ್ರ ಇರ್ತಕ್ಕಂಥ ರೈತರ ಮಾಲನ್ನ ಭಾಳ ಒಳ್ಳೆ ರೀತಿ ಒಳಗೆ ಇವತ್ತು ಸಪ್ಲೈ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ. ಯಾವ ರೀತಿ ಕೂಡ ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇಲ್ಲ. ಈಗ ಕೂಡ ಇವತ್ತು ನಾಳೆ ಇನ್ನು ಎರಡು ಮೂರು ದಿನದಾಗ ಟೆಂಡರ್ ಆಕೈತಿ. ಇಪ್ಪತ್ತ್ಮೂರು ಮಾಳಿಗೆ ನಿರಂತರ ಚಾಲು ಆಗ್ತಾವೆ. ಎಲ್ಲ ರೀತಿ ಅನುಕೂಲ ಐತಿ. ಈಗ ಏನ ಕೆಲವು ವ್ಯಾಪಾರಸ್ಥರು ಮತ್ತು ನಮ್ಮ ಪರಮ ಪೂಜ್ಯರು ತಾವ ಯಾಕ ಈ ಈ ಪ್ರಜಾಪ್ರಭುತ್ವವನ್ನು ಹಾಳು ಮಾಡತ್ತೀರಿ ಅನ್ನೋದು ಕೂಡ ನಮಗೆ ಬೇಜಾರೈತಿ. ನಾವು ನಿಡಸೋಸಿ ಮಠದ ಮೇಲೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಜಿಲ್ಲೆಯ ರೈತರು ಕೂಡ ಭಾಳ ಅಪಾರ ಗೌರವ, ಪ್ರೀತಿ, ವಿಶ್ವಾಸನ ಇಟ್ಕೊಂಡು, ಯಾಕಂದ್ರೆ ನಿಡಸೋಸಿ ಮಠಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇರ್ತಕ್ಕಂಥ, ನೂರಾರು ಕೋಟಿ ಇರ್ತಕ್ಕಂಥ ಮಠ, ದೊಡ್ಡ ಮಠ ಐತಿ, ಅವ್ರ ದೊಡ್ಡ ಹೆಸರು ಐತಿ. ತಾವು ಪೂಜ್ಯರ ಏನು ಮುತ್ನಾಳ ಅಲ್ಲಿ ಇಲ್ಲಿ ಇಲ್ಲಿಗಲ್ ಆಗಿ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ಯಾರೋ ಕೆಲವು ವ್ಯಾಪಾರಸ್ಥರ ಅವ್ರನ್ನ ತಾವ ಮುಂದಾಳ ತಗೊಂಡು ಬಂದ್ ಮಾಡಿಸಿ ಅವ್ರನ್ನೂ ಕೂಡ ತಾವು ಎ ಪಿ ಎಮ್ ಸಿಗೆ ತಂದ ವ್ಯಾಪಾರ ಚಟುವಟಿಕೆ ಒಳಗೆ ಭಾಗವಹಿಸಬೇಕು ಅಂತೇಳಿ ಪರಮ ಪೂಜ್ಯರಲ್ಲಿ ವಿನಂತಿ ಮಾಡ್ತಾ ಇದ್ವಿ. ಪರಮ ಪೂಜ್ಯರ ಇವತ್ತು ಸ್ವಾಮೀಜಿಗಳು ಅಂತಂದ್ರೆ ನಮ್ಮ ರೈತರ ಪಾಲಿಗೆ ಅವರ ದೇವರ. ಯಾಕಂದ್ರೆ ನಾವು ಕಾಯಿಪಲ್ಯ ಬೆಳೆದಪ್ಪ ಅಂತಂದ್ರೆ ಮೊದಲು ಅವ್ರ ಮಠಕ್ಕೆ ಕೊಡ್ತಕ್ಕಂಥ ಚಟುವಟಿಕೆಗಳು ಇರ್ತಕ್ಕಂಥ ಜನ, ಅವ್ರ ಮೇಲೆ ಅಪಾರ ಗೌರವ ಐತಿ. ಈಗ ಕೂಡ ಪೂಜ್ಯರ ಅದೇನ ತಾವು ಒಂದು ಹಠ ಸಾಧನೆ ಮಾಡತ್ರಿ, ಅದನ್ನ ಬದಲಾವಣೆ ಮಾಡಿ ಏನ್ ತಮ್ದು ಒಂದ್ ಎಕರೆ ಹತ್ತು ಗುಂಟೆ ಐತಿ, ಅದನ್ನ ಕಮರ್ಷಿಯಲ್ಕ್ಕ ಇದಕ್ಕಿಂತ ಹತ್ತು ಪಟ್ಟು ಬಾಡಿಗೆ ಬರ್ತಕ್ಕಂಥ ಚಟುವಟಿಕೆಗೆ ಅನುಕೂಲ ಮಾಡ್ಕೊಳಕ್ ಸಾಧ್ಯ ಐತಿ. ದಯವಿಟ್ಟು ರೈತರ ಕಲ್ಯಾಣ, ಬಡವ್ರ ಕಲ್ಯಾಣಕ್ಕಾಗಿ ಸ್ವಾಮೀಜಿ ಅವರ ಹೆಚ್ಚಿನ ಆದ್ಯತೆ ಕೊಡ್ಲಿ ಅಂತೇಳಿ ವಿನಂತಿ ಮಾಡ್ತೇನೆ.
ಜವಾನ್ ಜೈ ಕಿಸಾನ್, ಜೈ ಜವಾನ್, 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 ಜೈ ಕಿಸಾನ್.